ನಮಸ್ಕಾರ ಎಲ್ಲಾರ್ಗು. ರೇಷನ್ ಕಾರ್ಡು ಕೆಲವೊಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಚೇಂಜ್ ಆಗಿದೆ. ಜೊತೆಗೆ ನಿಮಗೆ ಈ ಡಿಸೆಂಬರ್ 2 ವಿಚಾರಕ್ಕೆ ನಿಮಗೆ ಕೊನೆಯ ದಿನಾಂಕ ಆಗಿದೆ. ಹಾಗಾದ್ರೆ ತಿದ್ದುಪಡಿಗೆ ಕಾಯ್ತಾ ಇದ್ದವರು, ಹಾಗೆ ಅರ್ಜಿನ ಸಲ್ಲಿಸಬೇಕು ಅಂತ ಇದ್ದವರು ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. APL, BPL, Antyodaya card ಎಲ್ಲರಿಗೂ ಸಹ ಇದು ಅನ್ವಯಿಸುತ್ತೆ. ವಿಡಿಯೋನ ಶುರು ಮಾಡ್ಕೊಳ್ಳೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇವಾಗ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೂಡ ಬರ್ತಾ ಇರುವಂತದ್ದು ಸರ್ಕಾರದಿಂದ. ಹಾಗಾದ್ರೆ ಈ ರೂಲ್ಸ್ ಹೊಸ ಹೊಸದಾಗಿ ಬರ್ತಾ ಇರುವಂತ ರೂಲ್ಸ್ ಬಗ್ಗೆನೂ ನಾವು ಮಾತಾಡ್ತಾ ಹೋಗೋಣ ಮುಂದಿನ ವಿಡಿಯೋಸ್ಗಳಲ್ಲಿ. ಆದ್ರೆ ಈ ವಿಡಿಯೋದಲ್ಲಿ ನಿಮಗೆ ಸ್ಪೆಸಿಫಿಕ್ ಆಗಿ ಕೆಲವೊಂದೆರಡು ವಿಚಾರಗಳನ್ನ, ಇಂಪಾರ್ಟೆಂಟ್ ಆಗಿರುವಂತ ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೋತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಡಿಸೆಂಬರ್ 6ನೇ ತಾರೀಕಿಂದನೇ ನಿಮ್ಗೆ ತಿದ್ದುಪಡಿಗೆ ಅವಕಾಶನ ಕೊಟ್ಟಿರುವಂತ ಸರ್ಕಾರ. ಇದ್ರ ಬಗ್ಗೆ ನಾನು ಸಾಕಷ್ಟು ಬಾರಿ ನಿಮ್ಗೆ ವಿಡಿಯೋಸ್ನ ಮಾಡಿನೂ ಹಾಕ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಜೊತೆಗೆ ನೀವುಗಳು ಇವಾಗ ಇತ್ತೀಚೆಗೆ ಒಂದ್ 2-3 ದಿನದಿಂದ ನಂಗೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಇರುವಂತದ್ದು ವಿಷಯ ಏನು ಅಂತ ಅಂದ್ರೆ, ತಿದ್ದುಪಡಿ ಮಾಡಿಸ್ಕೊಂಡು ಬಂದಿದೀವಿ ಮೇಡಮ್, ಧನ್ಯವಾದಗಳು ಅಂತ ಹೇಳಿ ಕಮೆಂಟ್ ಅಲ್ಲಿ ನಂಗೆ ತಿಳಿಸ್ತಾ ಇದ್ದೀರಾ. ಇವಾಗ ಸರ್ವರ್ ಬಹುಶೇಕಡ ಫಾಸ್ಟ್ ಆಗಿ ವರ್ಕ್ ಆಗೋದಕ್ಕೆ ಶುರು ಆಗಿರ್ಬೋದು ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ. ಹೌದು, ಹುಬ್ಳಿ, ಧಾರವಾಡ ಎಲ್ಲಾ ಕಡೆಯಿಂದ ನಂಗೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ, ನಾವು ಮಾಡಿಸ್ಕೊಂಡು ಬಂದಿದೀವಿ ಅಂತ ಹೇಳ್ಬಿಟ್ಟು. ಸಂತೋಷ ಆಯ್ತು ನೀವು ಮಾಡಿಸ್ಕೊಂಡಿದ್ದು. ಹಾಗಾದ್ರೆ ಇನ್ನು ತಿದ್ದುಪಡಿಗಳಿಗೆ ಕಾಯ್ತಾ ಇರುವಂತವ್ರು, ಸರ್ವರ್ ಇಲ್ಲ ಅಂತ ಹೇಳ್ತಾ ಇರೋರು, ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇರೋರ್ಗು ಇನ್ನೂ ಸಹ ನಿಮ್ಗೆ ಕಾಲಾವಕಾಶ ಇದೆ. ಎಷ್ಟನೇ ತಾರೀಕಿನವರೆಗೆ? ಈ ಡಿಸೆಂಬರ್ 31ನೇ ತಾರೀಕಿನವರೆಗೆ ನಿಮ್ಗೆ ಕಾಲಾವಕಾಶ ಇರುವಂತದ್ದು. ಇಲ್ಲಿ ಯಾವಾಗ ವರ್ಕಿಂಗ್ ಡೇಸ್ ಇರುತ್ತೆ ಅವಾಗ ಮಾತ್ರ ನಿಮ್ಗೆ ಅವಕಾಶ ಇರುತ್ತೆ. ನೋಡಿ, ಇವಾಗ ನಾಳೆ ಕ್ರಿಸ್ಮಸ್ ಬರ್ತಾ ಇದೆ, ಮತ್ತೆ ರಜಾ ಇರುತ್ತೆ. ಸೊ ಈ ತರ ಸ್ಯಾಟರ್ಡೆ ಸಂಡೇ ಬಂದಾಗ ರಜಾ ಇರುತ್ತೆ. ನೀವು ವರ್ಕಿಂಗ್ ಡೇಸ್ ಅಲ್ಲಿ ಹೋಗಿನೇ ತಿದ್ದುಪಡಿನ ಮಾಡಿಸ್ಕೋಬೇಕು. ಯಾಕಂದ್ರೆ ರಜಾ ಅಂದ್ರೆ ಎಲ್ರಿಗೂ ರಜಾನೇ ಅಲ್ವಾ. ಇವಾಗ ಸ್ಪೆಷಲಿ ಎಲ್ರಿಗೂ ಕ್ರಿಸ್ಮಸ್ ರಜೆಗಳು ಜಾಸ್ತಿ ಬಂದಿರೋದ್ರಿಂದ ವರ್ಕಿಂಗ್ ಅಲ್ಲಿ ಸ್ಟಾಫ್ಗಳು ಕಮ್ಮಿ ಇರ್ತಾರೆ, ಕ್ರಿಸ್ಮಸ್ ಹಾಲಿಡೇಸ್ ವರ್ಷದ ಕೊನೆ ಆಗಿರೋದ್ರಿಂದ. ಬಟ್ ಇಲ್ಲಿ ಸರ್ಕಾರದವರು ನೀವು IT BT ಆದ್ರೆ ಸ್ವಲ್ಪ ಕಮ್ಮಿ ಇರ್ಬೋದು ಅಂತ ಹೇಳ್ಬೋದು. ಬಟ್ ಇಲ್ಲಿ ಸರ್ಕಾರಿ ನೌಕರರಿಗಂತೂ ರಜಾ ಇಲ್ಲ ಖಂಡಿತವಾಗ್ಲೂ. ಬರೀ ಏನ್ ಗೌರ್ಮೆಂಟ್ ಹಾಲಿಡೇಸ್ ಇರುತ್ತೆ ಅಂತದಕ್ಕೆ ಮಾತ್ರ ರಜಾ ಕೊಟ್ಟಿರ್ತಾರೆ. ಸೊ ನೀವು IT BT ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು, ಅವರು ಕ್ರಿಸ್ಮಸ್ ವೆಕೇಶನ್ ಕೊಟ್ಟಿದ್ದಾರೆ, ನಮ್ಮ ಸರ್ಕಾರದವರು ಹಿಂಗೆ ವೆಕೇಶನ್ ತಗೊಂಡ್ಬಿಟ್ಟಿರ್ತಾರ ಅಂತ ಹೇಳಿ ಏನಾದ್ರೂ ತಲೆ ಕೆಡಿಸ್ಕೊಂಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಸರ್ಕಾರದವರು ನಿಗದಿಪಡಿಸಿರುವಂತ ಸಮಯಕ್ಕೆ ಕರೆಕ್ಟಾಗಿ ಬರ್ತಾರೆ, ಕೆಲಸ ಮಾಡ್ತಾರೆ. ಯಾಕಂದ್ರೆ ರಜಾ ತಗೊಳ್ಳೋದು ಅವ್ರ ಸ್ವಯಂ ಇಚ್ಛೆ. ನೀವು ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಂಡು ಇರುವಂತ ಅವಕಾಶನೂ ಕಳ್ಕೊಬೇಡಿ ಅಂತ ಹೇಳ್ತಾ ಇರೋದು ನಾನು. ಈ ಡಿಸೆಂಬರ್ 31ನೇ ತಾರೀಕು ನಿಮ್ಗೆ ತಿದ್ದುಪಡಿಗೆ ಅವಕಾಶ ಕೊನೆಯ ದಿನಾಂಕ. ಹೆಸರು, ವಿಳಾಸ, ಹೆಸರು ತೆಗಿಬೇಕು ಅಥವಾ ಹೆಸರು ಹಾಕ್ಬೇಕು, ಡೇಟ್ ಆಫ್ ಬರ್ತು ಅಥವಾ ಹೆಸರು ಚೇಂಜ್, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ಗಳಾಗಿದೆ, ಫೋನ್ ನಂಬರ್ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ತಿದ್ದುಪಡಿನ 31ನೇ ತಾರೀಕಿನ ಒಳಗೆ ಮಾಡಿಸ್ಕೊಳ್ಳಿ. ಎರಡನೇ ವಿಚಾರ, EKYC ಬಗ್ಗೆನೂ ನಾನು ನಿಮ್ಗೆ ಆದಷ್ಟು ಎಷ್ಟು ವಿಷಯ ಆಗುತ್ತೋ ಅಷ್ಟು ವಿಷಯ ನಿಮ್ಗೆ ಇದುವರೆಗೂ ತಲುಪಿಸ್ತಾ ಬಂದಿದ್ದೀನಿ. EKYCನ ಸಹ ಕಡ್ಡಾಯ ಮಾಡಿರುವಂತ ಸರ್ಕಾರ ಇದು. ರಾಜ್ಯ ಸರ್ಕಾರದವರು ಇಷ್ಟು ದಿನ ಸ್ಟ್ರಿಕ್ಟ್ ಆಗಿ ಹೇಳ್ತಿದ್ರು, ಆದ್ರೆ ಇವಾಗ ಅನೌನ್ಸ್ಮೆಂಟ್ ಬಂದಿರುವಂತದ್ದು ಕೇಂದ್ರ ಸರ್ಕಾರದಿಂದ. ಸೊ ಕೇಂದ್ರ ಸರ್ಕಾರದಿಂದ ಸಹ ಲಾಸ್ಟ್ ಡೇಟ್ ಕೊಟ್ಟಿರುವಂತದ್ದು ಇದೇ ಡಿಸೆಂಬರ್ 31ನೇ ತಾರೀಕು EKYCಗೆ. EKYCನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಪ್ರತಿ ಒಂದನ್ನು ಸಹ ಕ್ಯಾನ್ಸಲ್ ಆಗ್ತಾ ಇದೆ. ಜಾನ್ವರಿಯಿಂದ ನಿಮ್ಗೆ ಯಾವುದೇ ಯೋಜನೆಗಳ ಹಣ ಅಥವಾ ಯಾವುದೇ ಯೋಜನೆಗಳ ಫಲಾನುಭವಿಗಳು ನೀವಾಗೋದಿಕ್ಕಾಗೋದಿಲ್ಲ. ಇದನ್ನ ನೀವು ನಿಮ್ಮ ರೇಷನ್ ಡಿಪೋಗಳಲ್ಲೇ ಮಾಡಿಸ್ಕೋಬೇಕಾಗತ್ತೆ. ತಿದ್ದುಪಡಿನ ನೀವು ಬೆಂಗಳೂರನ್ನು ಕರ್ನಾಟಕವನ್ನು ಸೇವಾ ಸಿಂಧು ಕೆಳಗೆ ಹೋಗ್ತೀರಾ, ಬಟ್ EKYCಗೆ ನೀವು ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗಿ ರೇಷನ್ ಡಿಪೋದಲ್ಲಿ ಕರೆಕ್ಷನ್ ಮಾಡಿಸ್ಕೊಂಡು ಬರ್ಬೇಕಾಗತ್ತೆ. ಇದು ಕೇಂದ್ರ ಸರ್ಕಾರದಿಂದ ಆಗಣೆ ಆಗಿರುವಂತ ವಿಚಾರ. ಇದು EKYCಗೆ ಕೊನೆಯ ದಿನಾಂಕ ಅಂತ ಹೇಳ್ಬಿಟ್ಟು. ಸೊ ರಾಜ್ಯ ಸರ್ಕಾರದವ್ರು ಹೇಳ್ದಾಗ ಕೇಳಲಿಲ್ಲ, ಇವಾಗ ಕೇಂದ್ರ ಸರ್ಕಾರದವರಾದ್ರೂ ಬಂದಾಗ ಜನ ಕೇಳ್ತಾರ ನೋಡೋಣ. ಸೊ ಇದಕ್ಕೂ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಸೊ ಎರಡು ಇಂಪಾರ್ಟೆಂಟ್ ವಿಚಾರ, ನಿಮ್ಗೆ ಕೇವಲ 6 ದಿನ ಬಾಕಿ ಇದೆ, ಹೋಗಿ ಮಾಡಿಸ್ಕೊಳ್ಳಿ ದಯವಿಟ್ಟು ಹುಷಾರಾಗಿ. ಯಾಕಂದ್ರೆ ಮತ್ತೆ ಅವಕಾಶ ಕೊಡ್ತಾರೋ ಇಲ್ವೋ ಅಂತ ನನ್ಗಂತೂ ಗೊತ್ತಿಲ್ಲ. ಕೊಟ್ರೆ ನಿಮ್ಮ ಅದೃಷ್ಟ, ಕೊಟ್ಟಿಲ್ಲ ಅಂದ್ರೆ ಮತ್ತೆ ಕಾಯ್ಬೇಕಾಗತ್ತೆ. ಸೊ ದಯವಿಟ್ಟು ಹೋಗಿ ತಿದ್ದುಪಡಿನ ಹಾಗೆ EKYCನ ಮಾಡಿಸ್ಕೊಳ್ಳಿ. ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ಬಹಳಷ್ಟು ರೇಷನ್ ಕಾರ್ಡ್ನಲ್ಲಿ ಸಹ ನ್ಯೂಸ್ಗಳು ಬರ್ತಾ ಇದಾವೆ, ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಇರ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.